ಹೋಗ್ತಾ ಇದ್ದೀವಿ ನನ್ನ ಮಗನಿಗೆ ಶಾಪಿಂಗ್ ಮಾಡಲಿಕ್ಕೆ. ಅವ್ರ ಅಕ್ಕ ಅಲ್ಲಿ ಟಿಕೆಟ್ ತೊಗೊಂಡು ಬರೋಕ್ಕೆ ಹೋಗಿದ್ದಾಳೆ. ಮಾತಾಡು ಮಗ, ಎಲ್ಲಿದ್ದೀವಿ ನಾವಿವಾಗ?
ಏನಿಲ್ಲ, ನಾವೀಗ ಬಾಂದ್ರಾ ಸ್ಟೇಷನಲ್ಲಿ ಇದ್ದೀವಿ.
ಯಾರ್ಯಾರು ಹೋಯ್ತಾ ಇದ್ದೀವಿ?
ಅಕ್ಕ, ನಾನು ಮತ್ತೆ ಅಮ್ಮ, ನಾವು ಮೂರು ಜನ ಹೋಗ್ತಿದ್ದೀವಿ ದಾದರ್.
ಇವ್ರ ಪಾಪ ಬರ್ತಾ ಇಲ್ಲ, ನಾವು ಮೂರು ಜನನೇ ಹೋಗ್ತಾ ಇರೋದು. ನನ್ನ ಮಗಳು ಟಿಕೆಟ್ ತೊಗೊಂಡು ಬರ್ತಾ ಇದ್ದಾಳೆ, ನೀವು ನೋಡ್ತಿರ್ಬೋದು. ಅವಳಿಗೆ ಪಾಸ್ ಇರುತ್ತೆ, ಅವಳು 3 ತಿಂಗಳಿಗೊಮ್ಮೆ ಪಾಸ್ ಮಾಡಿಸ್ಕೋತಾಳೆ. ಕಾಲೇಜ್ಗೆ ಅಂತ ಮಾಡಿಸ್ಕೋತಾಳಲ್ಲ, ಅದೇ ಪಾಸ್ ಆಗುತ್ತೆ. ನಾವೀಗ ಶಾಪಿಂಗಿಗೆ ಅಂತ ಹೋದರೂ ಕೂಡ ಅವಳು ಅದೇ ಪಾಸಲ್ಲೇ ಬರುವಂಥದ್ದು. ದಾದರಿಗೆ ಟಿಕೆಟ್ ಬಂದು ಒಂದು ಸೈಡ್ಗೆ 5 ರೂಪಾಯಿ. ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು ಇಲ್ಲಿ ರೈಲ್ ಟಿಕೆಟು. ಮತ್ತು ಬಸ್ಸಿಗೂ ಕೂಡ ಆಲ್ಮೋಸ್ಟ್ ತುಂಬಾ ಕಮ್ಮಿನೇ. ರಿಕ್ಷಾಕ್ಕೆ ಮಾತ್ರ ಜಾಸ್ತಿ. ರಿಕ್ಷಾಕ್ಕೆ ಅಂತ ಅಂದರೆ ಇಲ್ಲಿ ಸ್ಟೇಷನಿಗೆ ಬಂದರೆ ಮೀಟ್ರು ಲೆಕ್ಕದಲ್ಲಿ ಬಂದರೆ 23 ರೂಪಾಯಿಂದ ಆಟೋ ರಿಕ್ಷಾದಲ್ಲಿ ಮೀಟ್ರು ಶುರುವಾಗುತ್ತೆ. ಅಂದರೆ ಇಲ್ಲಿ ಶೇರಿಂಗ್ ಅಂತ ಇರುತ್ತೆ. ನಾನು ಅದನ್ನು ಕೂಡ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಮ್ಮ ಬಂದಾಗ ಅದೇ ಹೇಳ್ತಿದ್ದ, ಅಕ್ಕ ಇಲ್ಲಿ ಶೇರಿಂಗ್ ಐತೆ, ಮೀಟರ್ ಐತೆ, ನಮ್ಮ ಬೆಂಗಳೂರು ಕಡೆ ಎಲ್ಲ ಇಲ್ಲಿರೋ ಈ ಥರ ಇಲ್ಲ, ಶೇರಿಂಗ್ ಎಲ್ಲ ಇರೋದಿಲ್ಲ ಅಂತ. ನಾನು ನೆಕ್ಸ್ಟ್ ಯಾವಾಗಲಾರು ಒಮ್ಮೆ ಇಲ್ಲಿ ಚಾರ್ಜಸ್ ಬಗ್ಗೆ ನಿಮಗೆ ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ನೀವು ದಾದರ್ ಸ್ಟೇಷನ್ ನೋಡ್ತಿರ್ಬೋದು. ಅಯ್ಯೋ ದೇವ, ಒಂದು ಕಡೆ ಹೋದರೆ ಗೊತ್ತಿಲ್ಲದಿರೋರು ಹೋದರೆ ತಪ್ಪಿಸ್ಕೊಳ್ಳೋದೇನೆ, ಗೊತ್ತಿರೋರ ಜೊತೆ ಹೋಗ್ಬಿಟ್ಟು ನಾವೊಂದು ಮೂಲೆ ಅವರೊಂದು ಮೂಲೆ ನಿಂತ್ಕೊಂಡ್ರು ಕೂಡ ನಮಗೆ ಯಾವ ಜಾಗದಲ್ಲಿ ನಿಂತಿದ್ದೀವಿ ಅಂತಲೂ ಕೂಡ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ನೀವು ಒಂದೊಂದು ವೀಡಿಯೋದಲ್ಲಿ ನೋಡಿರ್ಬೋದು, ಕಲಾ ಮಾಧ್ಯಮದಲ್ಲಿ ನಾನು ಹಿಂದೊಮ್ಮೆನೂ ಕೂಡ ಹೇಳಿದ್ದೆ. ಅವರು ಮುಂಬೈನಲ್ಲಿ ದಾದರ್ ಸ್ಲಮ್ ಬಗ್ಗೆ ವಿಡಿಯೋ ಮಾಡಿದಾಗ ಅವರು ಹೇಳಿದರು, ನೀವು ರೈಲ್ನಲ್ಲಿ ಹತ್ಬೇಕಾದ್ರೆ ನೀವು ಹತ್ತೋ ಅವಶ್ಯಕತೆ ಇಲ್ಲ, ಅವರೇ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಂತ. ಅದು 100ಕ್ಕೆ 100% ನಿಜ. ಅಷ್ಟು ರಶ್ ಇರುತ್ತೆ ಇಲ್ಲಿ ರೈಲ್ವೆ ಸ್ಟೇಷನ್ ಅಂತಂದರೆ, ತುಂಬಾ ರಶ್ಶು. ಅಯ್ಯೋ, ಇಡೀ ದಿನ ಯಾವ ಟೈಮ್ನಲ್ಲಿ ಹೋದರೂ ಕೂಡ ರಶ್ಶೇ.
ಮಧ್ಯಾಹ್ನ ಟೈಮ್ನಲ್ಲೆಲ್ಲ ಸ್ವಲ್ಪ ರಶ್ಶು ಕಮ್ಮಿ ಇರುತ್ತೆ.
ಆವಾಗಲೂ ಈಗ ನೋಡಿ ಸಮಯ 12 ಗಂಟೆ ಆಗಿದೆ. ಇವಾಗೇನು ಕಮ್ಮಿ ಕಾಣಿಸ್ತಾ ಇದೆಯಾ ರಶ್ಶು? ಇವಾಗಲೂ ಕೂಡ ಅಷ್ಟೇ ರಶ್ಶು. ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ನಮಗೆ ಈಸಿ, ರೈಡ್ ಕಮ್ಮಿ ಮತ್ತು ಬೇಗ ಹೋಗ್ಬೋದು. ಬಸ್ಸಲ್ಲಿ ಹೋದರೆ ಟ್ರಾಫಿಕ್ ತುಂಬ ಇರುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ ಮಾರ್ಕೆಟ್ ಕಡೆಗೆ. ನನ್ನ ಮಗನಿಗೆ ಮಾತ್ರ ಬಟ್ಟೆ ತೊಗೊಂಡು ಬರೋಕ್ಕೆ ಅಂತ ಬಂದಿರೋದು. ನೋಡಿ ಹಾಗೆ ಇನ್ನೇನೇನು ತೊಗೋತೀವಿ ಅಂತ. ಇಲ್ಲಿ ಏನು ನೀವು ಜಾಗ ನೋಡ್ತಾ ಇದ್ದೀರೋ ರೈಲ್ವೆ ಸ್ಟೇಷನ್ ಪಕ್ಕ. ಇವಾಗ ನಾವು ಮಧ್ಯಾಹ್ನದ ಹೊತ್ತು ಹೋಗ್ತಾ ಇದ್ದೀವಲ್ಲ, 12:30 ಆಗಿದೆ, 12 ಗಂಟೆ ಆಗಿದೆ ಅನ್ಕೋಬೋದು. ಇವಾಗೆಲ್ಲ ಖಾಲಿಯಾಗಿದೆ. ನಾವು ಆ ಕಡೆಯಿಂದ ಬರಬೇಕಾದ್ರೆ ಎಲ್ಲ ಫುಲ್ಲು ತುಂಬೋಗಿತ್ತು. ಸಂಜೆ ಹೊತ್ತು ಇಲ್ಲಿ ಫುಲ್ ಎಲ್ಲ ರೀತಿ ಮಾರ್ಕೆಟು ಕೂಡ ಇಲ್ಲಿ ಆಗ್ತಾರೆ. ಅಂದರೆ ಇಲ್ಲಿ ಹೂವಿನ ಮಾರ್ಕೆಟು ಇಲ್ಲಿ ಅಂದರೆ ಒಂದೊಂದು ಜಾಗ ಇದೆ ನೋಡಿ. ಈಗ ಇಲ್ಲಿಂದ ಈ ಗೋಡೆಯಿಂದ ಈ ಗೋಡೆವರೆಗೆ ಖಾಲಿ ಹೂವಿನ ಮಾರ್ಕೆಟು, ಇನ್ನೊಂದು ಗೋಡೆಯಿಂದ ಇನ್ನು ಮತ್ತೊಂದು ಗೋಡೆಗೆ ಖಾಲಿ ಹಣ್ಣಿಂದು.
ಮತ್ತು ಇನ್ನು ಆ ಕಡೆಗೆ ಇನ್ನು ಹೀಗೇ ತರಕಾರಿ, ಹೀಗೆ ಎಲ್ಲ ರೀತಿ ಮಾರ್ಕೆಟು ಕೂಡ ಇಲ್ಲಿ, ಅಂದರೆ ಲೋಕಲ್ ಮಾರ್ಕೆಟು, ಫುಟ್ಪಾತ್ ಮಾರ್ಕೆಟು ಅಂತ ಹೇಳ್ತಾರಲ್ಲ, ಆ ರೀತಿ ಇರುತ್ತೆ. ಹೋಲ್ಸೇಲಾಗೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆನೇ ಬಂದರೆ ಹೋಲ್ಸೇಲು ತುಂಬ ಕಮ್ಮಿ ರೇಟ್ ಸಿಗುತ್ತೆ. ಸಂಜೆ ಹೊತ್ತು ಕೂಡ ಕಮ್ಮಿ ಇರುತ್ತೆ. ಆದರೆ ಬೆಳಗ್ಗೆ ಹೊತ್ತು ಬಂದಾಗ ಏನು ಕಮ್ಮಿ ಸಿಗುತ್ತೋ ಅದು ಸಂಜೆ ಹೊತ್ತು ಸಿಗಲ್ಲ. ಬೆಳಗ್ಗೆ ಹೊತ್ತು ಬಂದರೆ ಇನ್ನೂ ತುಂಬ ಕಮ್ಮಿ ಸಿಗುತ್ತೆ ಅಂತ ಹೇಳ್ತಿರ್ತಾರೆ. ನಮ್ಮನೆ ಒಬ್ಬರು ಪಕ್ಕದ ಮನೆ ಆಂಟಿ ಬರೋರು, ಅವ್ರು ಬೆಳಗ್ಗೆ ಬೆಳಗ್ಗೆನೇ 5:30ಗೆ ಬಂದು ಫ್ರೂಟ್ಸು ತರಕಾರಿ ಎಲ್ಲ ತುಂಬ್ಕೊಂಡು ಬಂದ್ಬಿಡೋರು. ಅವ್ರು ನನ್ನನ್ನು ಸಹ ಎಷ್ಟೋ ಸಲ ಕರೆಯೋರು. ಅಯ್ಯೋ, ನಾನು ಒಮ್ಮೆನೂ ಕೂಡ ಬರಲೇ ಇಲ್ಲ ಅನ್ಕೋತಾ ಇರ್ತೀನಿ ತುಂಬ ಸಲ ಬರಬೇಕು ಬರಬೇಕು ಅಂತ, ಆದರೆ ಆಗೋದೇ ಇಲ್ಲ. ಇಲ್ಲಿ ನನ್ನ ಮಗಳಿಗೊಂದು ನೆಕ್ ಪೀಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ತೊಗೊಂಡೆ ಕೂಡ, ತುಂಬಾ ಚೆನ್ನಾಗಿತ್ತು. ಒಳ್ಳೊಳ್ಳೆ ನೆಕ್ ಪೀಸ್ಗಳು ಆ ಅಂಗಡಿನಲ್ಲಿ ಇದ್ದು, ನೆಕ್ ಪೀಸ್ ಇರ್ಬೋದು, ಈಗ ಮೇಕಪ್ ಮೆಟೀರಿಯಲ್ಸ್ ಇರ್ಬೋದು, ಎಲ್ಲ ರೀತಿ ಇದ್ದು ಒಳ್ಳೆ ಇತ್ತು. ಮತ್ತು ಇಲ್ಲಿ ಬ್ಯಾಗ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ಬ್ಯಾಗ್ ಕಲೆಕ್ಷನ್ ಕೂಡ ಬ್ರ್ಯಾಂಡೆಡ್ ಇರಲಿಲ್ಲ, ಲೋಕಲ್ಲೇನೆ. ಬ್ರ್ಯಾಂಡೆಡ್ ಎಲ್ಲ ಎಷ್ಟೊಂದು ರೈಟ್ ಇದೆ ನಿಮಗೆ ಗೊತ್ತಿರ್ಬೋದಲ್ಲ. ಹಾಗಾಗಿ ಬ್ರ್ಯಾಂಡೇನು ತೊಗೊಳ್ಳಿಲ್ಲ, ಎಲ್ಲ ಲೋಕಲ್ ಪೀಸ್ಗಳೇ ತೊಗೊಂಡಿದ್ದು. ಆದರೂ ಕೂಡ ಓಕೆ, ಪರವಾಗಿಲ್ಲ. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತದೆ ಹಾಕ್ಕೊಂಡಾಗ, ಬ್ಯಾಗ್ಗಳು ಇಟ್ಕೊಂಡಾಗ, ಮತ್ತು ಒಳ್ಳೆ ಬಾಳಿಕೆನೂ ಕೂಡ ಬರುತ್ತೆ. ಹಂಗನ್ಬಿಟ್ಟು ನಾವೇನು ಸಾವಿರಾರು ರೂಪಾಯಿ ಬ್ಯಾಗ್ಗಳಂತೂ ನಾವು ಯಾವಾಗಲೂ ಕೂಡ ಖರೀದಿ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು, ದಾದರ್ನಲ್ಲಿ ಒಂದು ಸ್ಪೆಷಲ್ ಅಂತ ಅಂದರೆ ಇಲ್ಲಿ ಒಂದೊಂದು ಗಲ್ಲಿ ಇರುತ್ತೆ. 1ನೇ ನಂಬರ್ ಗಲ್ಲಿ, 2ನೇ ನಂಬರ್ ಗಲ್ಲಿ, ಹಂಗಿದ್ದು 100 ಗಲ್ಲಿ ಇರ್ತವೇನೋ. 10ನೇ ನಂಬರ್, 20, 30ನೇ ನಂಬರ್ ಗಲ್ಲಿ ಎಲ್ಲ ಒಂದೊಂದು ಗಲ್ಲಿನಲ್ಲಿ ನಿಮಗೆ ಒಂದೊಂದು ಥರ ಐಟಮ್ಸ್ಗಳು ಸಿಗುತ್ತೆ. ಒಂದು ಗಲ್ಲಿನಲ್ಲೆಲ್ಲ ಫುಲ್ ಪಾತ್ರೆಗಳು, ಸ್ಟೀಲ್ ಪಾತ್ರೆಗಳ ಅಂಗಡಿಗಳು. ಇನ್ನೊಂದು ಗಲ್ಲಿಗೆ ಹೋದರೆ ಖಾಲಿ ದೇವ್ರ ಸಾಮಾನುಗಳೇ ಸಿಗುತ್ತೆ. ಇನ್ನೊಂದು ಗಲ್ಲಿಗೆ ಹೋದರೆ ಖಾಲಿ ಬಟ್ಟೆಗಳೇ, ಇನ್ನೊಂದು ಗಲ್ಲಿಗೆ ಹೋದರೆ ಖಾಲಿ ಹೋಲ್ಸೇಲ್ದು ರೇಷನ್ ಅಂಗಡಿಗಳೇ. ಈ ರೀತಿ ಪ್ರತಿಯೊಂದು ನಮ್ಮ ಜೀವನಕ್ಕೆ ಏನೇನು ಬೇಕು ಅದೆಲ್ಲ ಒಂದೊಂದು ಗಲ್ಲಿನಲ್ಲಿ ಒಂದೊಂದು. ಆ ನಂಬರ್ ಒಂದು ನೀವು ನೆನ್ಪಿಟ್ಕೊಂಡು ಆ ಗಲ್ಲಿಗೆ ಹೋಗ್ಬಿಟ್ರೆ ಎಲ್ಲ ರೈಟ್ದು ಸಿಗುತ್ತೆ. ಅಂದರೆ ಕಮ್ಮಿ ರೇಟಿಂದ ಹಿಡ್ದು ಬ್ರ್ಯಾಂಡೆಡ್ವರೆಗೂ ಕೂಡ ಆ ಗಲ್ಲಿನಲ್ಲಿರುತ್ತೆ. ಆರಾಮಾಗಿ ಖರೀದಿ ಮಾಡ್ಕೊಂಡು ಬರ್ಬೋದು.
ಇಲ್ಲ ಅಂದ್ಬಿಟ್ಟು ನಾವು ಮಸ್ತ್ ಸುತ್ತಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ದೀವಿ 12 ಗಂಟೆಗೇನೆಯ. ನಮಗೆ 4-5 ಗಂಟೆವರೆಗೂ ಟೈಮ್ ಇದೆ.
ನನ್ನ ಮಗಂದು ಬಟ್ಟೆ ಸೈಜ್ ಬಂದು 10 ನಂಬರು. ಇಲ್ಲಿ 10 ನಂಬರ್ದು ಇಲ್ಲಿ ನಮ್ಮ ಪಕ್ಕದಲ್ಲಿರುವಂಥ ಅಂಗಡಿಗಳು, ಮಾರ್ಕೆಟೆಲ್ಲ ಇದೆಯಲ್ಲ, ಅಂದರೆ ಮಾರ್ಕೆಟ್ ಅಂದರೆ ರಸ್ತೆ ಬದಿ ಮಾರ್ಕೆಟಲ್ಲ, ಅಂಗಡಿಗಳು, ಶಾಪ್ಗಳು ಇಲ್ಲಿ ಕೂಡ ತುಂಬ ಇದೆ. ಅಲ್ಲೆಲ್ಲ ಕೇಳ್ದು 10ನೇ ನಂಬರ್ದು ಪಾರ್ಟಿ ವೇರ್ಗಳು ಅವ್ನ ಸೈಜ್ನದು ಸಿಗಲೇ ಇಲ್ಲ. ಹಾಗಾಗಿ ನಾವು ಈಗ ದಾದರ್ ಕಡೆ ಬಂದರೆ ಸಿಗ್ಬೋದು ಅಂತ ಬಂದ್ವಿ. ನಮಗೆ ಬೇಕಾದದ್ದು ತುಂಬ ಅಂಗಡಿಗಳಲ್ಲಿ ನೋಡಿದ್ವಿ ಫ್ರೆಂಡ್, ತುಂಬ ಹುಡುಕಿದ್ವಿ. ಲಾಸ್ಟಿಗೆ ಸಿಕ್ತು ಅವ್ನು ಇಷ್ಟಪಟ್ಟಿದ್ದು. ಅದನ್ನೇ ಹೇಳ್ತಿದ್ದ, ಅವ್ರಿಗೆ ಹುಡುಕಿದ್ರೆ ಮಮ್ಮ ದೇವರು ಕೂಡ ಸಿಗ್ತಾರೆ, ಇನ್ನು ನನಗೆ ಬಟ್ಟೆ ಸಿಗಲ್ವ ಅಂತ ತುಂಬಾ ಖುಷಿಪಟ್ಟ.
ಅಂದರೆ ಅವನಿಗೆ ಇಷ್ಟಪಟ್ಟಿದ್ದು ಅವನು ಕೇಳೋದು ತುಂಬಾ ಕಮ್ಮಿ. ಈಗ ನನ್ನ ಮಗಳು ಕೇಳ್ತಾಳಲ್ಲ, ಅಷ್ಟು ಅವನು ಇಷ್ಟಪಡೋದಿಲ್ಲ ಯಾವ ವಸ್ತುಗಳನ್ನು ಕೂಡ. ಕೆಲವೊಮ್ಮೆ ಮಾತ್ರ ಅವನು ಕೇಳುವಂಥದ್ದು. ಹಾಗಾಗಿ ಇವ್ರ ಪಪ್ಪನಲ್ಲೂ ಕೂಡ ಇತ್ತು, ಅವನು ಇಷ್ಟಪಟ್ಟಿದ್ದನ್ನೇ ಕೊಡಿಸ್ಕೊಂಡು ಕರ್ಕೊಂಡು ಬಾ ಅಂತ. ಹಾಗಾಗಿ ಬಂದು ಆರಾಮಾಗಿ ಹುಡಿಕೊಂಡು, ಏಕೆಂದರೆ ಡ್ಯಾಡಿ ಜೊತೆ ಬಂದರೆ ಟೈಮ್ ಲಿಮಿಟ್ ಇರುತ್ತೆ. ಈಗ ನಾವೇ ಬಂದಿರೋದ್ರಿಂದ ಟೈಮ್ ಲಿಮಿಟ್ ಅಂತೂ ಬಿಲ್ಕುಲ್ ಇಲ್ಲ. ಆರಾಮಾಗಿ 6 o'clockವರೆಗೂ ನಮ್ಮ ಹತ್ರ ಟೈಮ್ ಇತ್ತು. ಹಾಗಾಗಿ ಆರಾಮಾಗಿ ಮಾರ್ಕೆಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಆದರೂ ಕೂಡ ಆಯಿತು, ಬೇಗನೆ ಆಯಿತು. ಈ ಹೋಟೆಲ್ ನೋಡ್ಬಿಟ್ಟು ನಮ್ಮ ಮಕ್ಕಳು ಹೇಳ್ತಿದ್ರು, ಪಪ್ಪ ಬಂದಿದ್ದರೆ ಪ್ರತಿ ಸಲವೂ ಇಲ್ಲಿ ಮಿಸ್ ಮಾಡ್ದಂಗೆ ನಾವು ಊಟ ಮಾಡ್ಕೊಂಡು ಹೋಗ್ತಿದ್ವಿ ಅಲ್ಲ ಮಮ್ಮಿ ಅಂತ. ಅದಕ್ಕೇ ಅದೊಂದು ಸ್ವಲ್ಪ ವೀಡಿಯೋ ತೊಗೊಂಡೆ. ನಾವು ಯಾವಾಗ ದಾದರಿಗೆ ಬಂದರೂ ಕೂಡ, ಈಗ ಈವ್ನಿಂಗ್ ಬಂದರೆ ಸ್ನ್ಯಾಕ್ಸ್ ಇರ್ಬೋದು ಇದು ಈ ಹೋಟೆಲ್ನಲ್ಲಿ. ಇನ್ನು ಮಧ್ಯಾಹ್ನದ ಹೊತ್ತು ರಾತ್ರಿ ಹೊತ್ತೆಲ್ಲ ಬಂದರೆ ಇದೇ ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಹೋಗುವಂಥದ್ದು. ಈಗ ಅಂದರೆ ಊಟದ ಟೈಮೆಲ್ಲ ಬಂದರೆ ಹೊರಗಡೆವರೆಗೂ ಕೂಡ ಲೈನ್ ಇರುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಆ ಹೋಟೆಲ್ನಲ್ಲಿ ಊಟ. ಈಗ ನೋಡಿ, ಸಂಜೆ ಸ್ವಲ್ಪ ಹೊತ್ತು ಆಯ್ತಾ ಆಯ್ತಾ, ಮಧ್ಯಾಹ್ನದ ಹೊತ್ತು ಆಯ್ತಾ ಆಯ್ತಾ ಫುಟ್ಪಾತ್ ವ್ಯಾಪಾರನೇ ಎಷ್ಟೊಂದು ತುಂಬ್ಕೊಬಿಡ್ತು ಅಂತ. ನಾವು ಸ್ಟೇಷನಿಂದ ಹೊರಗಡೆ ಬಂದಾಗ ಈ ರಸ್ತೆ ಎಲ್ಲ ಖಾಲಿ ಇತ್ತು. ಈಗ ಸುತ್ಕೊಂಡು ಮತ್ತು ಅದೇ ಲೈನಲ್ಲಿ ಬರಬೇಕಾದ್ರೆ ಎಲ್ಲ ಫುಲ್ಲು ಎಲ್ಲ ಬಂದು ಬಂದಾಗ್ತಾಯಿದೆ. ಮತ್ತು ಈಗ ನಾವು ಹೋಟ್ಲು ನೋಡಿ ನಮ್ಮ ಮಕ್ಳಿಗೆ ಊಟ ನೆನೆಸ್ಕೊಂಡ್ರಲ್ವರ, ಹಾಗಾಗಿ ಬನ್ನಿ ಇಲ್ಲಿ ಏನಾದರೂ ಸಹ ತಿನ್ನೋಣ ಅಂತ ಅಂದ್ಬಿಟ್ಟು ಈಗ ಅವನು ಸಮೋಸ ತಿಂದ, ಸಾರಿ ಅವನು ವಡಪಾವ್ ತಿಂದ, ನಾನು ಸಮೋಸ ತಿಂದೆ, ನನ್ನ ಮಗಳು ಕಚೋರಿ ತಿಂದಳು. ನಾವು ಮೂರು ಜನನೂ ಕೂಡ ಒಂದೊಂದು ರೀತಿ ತಿಂದ್ವಿ. ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಬಂದಿದ್ದಲ್ವರ, ಇನ್ನು ಮಧ್ಯಾಹ್ನ ಆಯ್ತಾ ಆಯ್ತಾ ಹೊಟ್ಟೆ ಹಶ್ವಾಗಕ್ಕೆ ಶುರುವಾಯಿತು. ಬರಬೇಕಾದ್ರೆ ಎಷ್ಟು ಖುಷಿಯಾಗಿ ಬರ್ತೀವಿ ಅಂದರೆ, ಹೆಂಗೆ ಅಂದರೆ ಈ ಮಾರ್ಕೆಟ್ ಸುತ್ತಬೇಕಾದ್ರೆ ಕಣ್ಣಿಗೆ ಒಂಥರ ತಂಪಾಗಿರುತ್ತೆ, ಕಣ್ಣಿಗೆ ಒಂಥರ ಖುಷಿ ಖುಷಿಯಾಗಿರುತ್ತೆ. ಆದರೆ ಕಾಲು ಕೇಳಬೇಕಲ್ಲ, ಕಾಲು ನೋವು ಶುರುವಾಗ್ಬಿಡುತ್ತೆ. ಕಾಲು ನೋವ್ತಾಯಿತ್ತು, ಆದರೆ ಕಣ್ಣು ಮಾತ್ರ ಅಯ್ಯೋ ಇನ್ನೂ ನೋಡೋಣ, ಇನ್ನೂ ನೋಡೋಣ ಅನ್ನಿಸ್ತಿರುತ್ತೆ. ಆ ರೀತಿ ಮಾರ್ಕೆಟು ಈ ದಾದರ್ ಮಾರ್ಕೆಟು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು ಪಾರಿವಾಳಗಳು, ಅದು ಕಬೂತರ್ ಖಾನ ಅಂತ ಹೇಳ್ತಾರೆ ಆ ಜಾಗದ ಹೆಸರು. ತುಂಬಾ ಫೇಮಸ್ಸು, ಮೇನ್ ಸೆಂಟರ್ ಅದು ದಾದರ್ದು. ಅದಕ್ಕೆ ಅದನ್ನು ಹಾಗೆ ತೋರಿಸ್ದೆ. ಇನ್ನು ತಿಂದಿದ್ದಾದಮೇಲೆ ಇನ್ನು ಮತ್ತೆ ಹೋಗ್ತಾ ಇದ್ದೀವಿ. ಇನ್ನೂ ಕೂಡ ಏನಾದರೂ ಕೂಡ ಚಿಕ್ಕ ಪುಟ್ಟದ್ದು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಚೆನ್ನಾಗಿರ್ತವೆ ಇಲ್ಲಿ ಅಂಗಡಿಗಳು ಮಾತ್ರ ಫ್ರೆಂಡ್ಸ್. ಎಲ್ಲ ರೀತಿಯ ಐಟಮ್ಸು ಎಲ್ಲ ಥರದ್ದು ಕೂಡ ದಾದರ್ನಲ್ಲಿ ಸಿಗುತ್ತೆ. ನೋಡಿ, ಪ್ರಪಂಚದಲ್ಲಿ ನಾವು ಯಾವ ಮೂಲೆಯಲ್ಲಿದ್ದರೂ ಯಾವ ರಾಜ್ಯದಲ್ಲಿದ್ದರೂ ಕೂಡ ನಮಗೆ ಬೇಕಾದ ವಸ್ತುಗಳು ಎಲ್ಲ ಸಿಗುತ್ತೆ. ದುಡ್ಡು ಇರಬೇಕಷ್ಟೇ, ಅದೇ ಮುಖ್ಯ ಅಲ್ವರ.
ನನ್ನ ಮಕ್ಳುಗಳನ್ನ ಈ ಥರದ್ದೆಲ್ಲ ಕರ್ಕೊಂಡು ಬಂದಾಗೆಲ್ಲ ಹೇಳ್ತಿರ್ತಾರೆ, ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ಓದಬೇಕು, ಸಾರಿ ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲ್ಸಕ್ಕೆ ಸೇರಬೇಕು, ಆಮೇಲೆ ಮಸ್ತ್ ಬಂದು ಇಲ್ಲೆಲ್ಲ ಬಂದು ಶಾಪಿಂಗ್ ಮಾಡಬೇಕು ಅಂತ. ಅವ್ರು ಯಾವುದೇ ಲೋಕಲ್ ಮಾರ್ಕೆಟ್ಗೆ ಹೋದರೂ ಅಷ್ಟೇ, ಈ ಜುಡಿಯಾಗೆ ಹೋಗಲಿ ಅಥವಾ ಮಾಲ್ಗಳಿಗೆ ಹೋದಾಗಲೂ ಕೂಡ ಅಷ್ಟೇ, ನಮ್ಮ ಮಕ್ಳುಗಳ ಬಾಯಲ್ಲಿ ಅದೇನೆ, ಏ ಚೆನ್ನಾಗಿ ಓದೋಣ ಕಣೋ, ಆಮೇಲೆ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡೋಣ, ಆಮೇಲೆ ಇಲ್ಲಿಗೆ ಬರೋಣ ಕಣೋ. ಅದು ಅಕ್ಕ ತಮ್ಮನೇ ಒಂಥರ, ಅಕ್ಕ ತಮ್ಮನಿಗಿಂತ ಒಂಥರ ಫ್ರೆಂಡ್ಸು. ಎಷ್ಟು ಜಗಳನೂ ಕೂಡ ಆಡ್ತಾರೆ, ಹಾಗಂತ ಅಲ್ಲ, ತುಂಬಾ ಕಿತ್ತಾಡ್ತಾರೆ. ಆದರೆ ಈ ರೀತಿ ಜಾಗಗಳಿಗೆಲ್ಲ ಬಂದಾಗ ಇಬ್ಬರು ಒಂದಾಗ್ಬಿಡ್ತಾರೆ. ಹೊರಗಡೆ ಎಲ್ಲಿ ಬಂದರೂ ಕೂಡ ಅಷ್ಟೇ, ಇನ್ನು ಮನೆಯಲ್ಲೂ ಕೂಡ ಅಷ್ಟೇ, ಅವ್ರ ಜಗಳಗಳು ಜಾಸ್ತಿ ಕಂಟಿನ್ಯೂ ಆಗೋದಿಲ್ಲ. ಇಲ್ಲಿ ನಾವು ನೋಡಿ ಏನು ಗಲ್ಲಿನಲ್ಲಿ ಹೋಗ್ತಾ ಇದ್ದೀವಿ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಎಲ್ಲ ಪೂಜಾ ಐಟಮ್ಸ್ಗಳಿರುವಂಥ ಅಂಗಡಿಗಳೇನೆ. ಹಾಗೆಯೇ ನೋಡಿ ಪ್ರತಿಯೊಂದು ಪೂಜಾ ಐಟಮ್ಸ್ಗಳಿರೋ ಅಂಗಡಿನೇ, ಬೇರೆ ಇನ್ನೇನು ಸಹ ಇಲ್ಲಿ ಕಾಣೋದಿಲ್ಲ, ಎಲ್ಲ ಪೂಜೆ ಐಟಮ್ಸ್ಗಳು. ಮತ್ತು ಇನ್ನು ಆ ಕಡೆ ಗಲ್ಲಿಗಲ್ಲೋದ್ರೆ ಮತ್ತು ಜ್ಯುವೆಲ್ಲರಿ ಶಾಪ್ಗಳು. ಅಯ್ಯೋ ಯಾರು ತೊಗೋತಾರಪ್ಪ ಇಷ್ಟೊಂದು ಜ್ಯುವೆಲ್ಲರಿನ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟೊಂದು ಅಂಗಡಿಗಳು, ಅಷ್ಟೊಂದು ಅಂಗಡಿಗಳು. ನೋಡಿ ಅದು ಬರ್ತಾರಲ್ಲ ಪ್ರತಿಯೊಬ್ಬರು ಕೂಡ ಇಲ್ಲಿ ಎಲ್ಲ ಇಲ್ಲಿಗೆ ಬಂದರೆ ನಮಗೆ ತುಂಬಾ ಆಪ್ಷನ್ಸ್ಗಳಿರುತ್ತೆ. ನಮಗೆ ಬೇಕಾದ ರೀತಿಯಲ್ಲೇ ನಮಗೆ ಬೇಕಾದ ಬಜೆಟ್ನಲ್ಲೇ ಕೂಡ ಖರೀದಿ ಮಾಡ್ಬೋದು. ಮುಂಬೈ ಅನ್ನೋ ಸಿಟಿ ಹೇಗೆ ಅಂದರೆ ಫ್ರೆಂಡ್ಸ್, ಬಡವರು ಶ್ರೀಮಂತರು ಎಲ್ಲ ಕೂಡ ಅವ್ರಿಗೆ ತಕ್ಕ ಹಾಗೆ ಅವ್ರ ಜೀವನ ಮಾಡ್ಬೋದು. ಅದೇ ನನ್ನ ಮಗಳಿಗೊಂದು ನೆಕ್ ಪೀಸ್ ನೋಡ್ತಾ ಇದ್ದೀವಿ ಅಂದ್ವಲ್ಲ, ಅಲ್ಲೇ ವಾಪಸ್ ಹೋಗ್ಬಿಟ್ಟು ನಾವು ಫಸ್ಟ್ ನೋಡಿದ್ವಲ್ಲ ಅಂಗಡಿ, ಆ್ಯಕ್ಚುಲಿ ಅಲ್ಲಿ ನಾವು ತೊಗೊಂಡು ಬರಲಿಲ್ಲ, ಇಷ್ಟ ಆಯಿತು ತೊಗೊಂಡು ಬರಲಿಲ್ಲ. ಇಲ್ಲೆಲ್ಲ ಹುಡುಕ್ಬಿಟ್ಟು ಲಾಸ್ಟಿಗೆ ಅಲ್ಲೇ ಹೋಗಿ ತೊಗೊಂಡಿದ್ದಾಯಿತು. ನಾವು ಹೆಣ್ಮಕ್ಳುಗಳು ಹಾಗೇ ಅಲ್ವರ, ಒಂದು ಜಾಗದಲ್ಲಿ ನೋಡಿರ್ತೀವಿ, ಇಷ್ಟ ಆಗಿರುತ್ತೆ, ದೊಡ್ಡ ದೊಡ್ಡದು ಮಾರ್ಕೆಟಿಗೆ ಬಂದಾಗ ಇದಕ್ಕಿಂತ ಕಮ್ಮಿ ರೇಟು ಅಥವಾ ಇದಕ್ಕಿಂತ ಚೆನ್ನಾಗಿರೋದು ಸಿಗ್ಬೋದೇನೋ ಇನ್ನು ಮುಂದೆ ಹೋಗಿ ನೋಡಿದಾಗ ಅಂತ ಅನ್ಕೋತೀವಿ. ಆದರೆ ಅದೇನೆ ಫಸ್ಟ್ ನೋಡಿದ್ದೇನೆ ನಮಗೆ ಇಷ್ಟ ಆಗಿರುತ್ತೆ, ಆಮೇಲೆ ಲಾಸ್ಟಿಗೆ ಹೋಗಿ ಅಲ್ಲೇ ತೊಗೋತೀವಿ, ಹಾಗೇ ಆಗುತ್ತೆ. ನನ್ನ ಜೊತೆ ತುಂಬ ಸಲ ಹಾಗೇ ಆಗಿರುತ್ತೆ. ನಾನು ಫಸ್ಟ್ನೇ ಸಲ ಇಷ್ಟ ಆಗಿರುತ್ತೆ, ಆದರೂ ನೋಡೋಣ ಅಲ್ವಾ ನೋಡೋಣ ಅಲ್ವಾ ಅಂತ ನನ್ನ ಮೊಬೈಲ್ಗಳಿಗೆ ಕವರ್ಗಳು ಬೇಕಿತ್ತು, ಅದನ್ನು ಕೂಡ ತೊಗೊಂಡ್ವಿ. ಚೆನ್ನಾಗಿರೋದು ಕವರ್ ಸಿಕ್ತು 150 ರೂಪಾಯಿ, 100 ರೂಪಾಯಿಗೆ ಹೀಗೆಲ್ಲ. ಮತ್ತು ಇನ್ನು ಈ ಕಡೆ ಬಂದರೆ ನೀವು ನೋಡ್ತಾ ಇರ್ಬೋದು, ಓನ್ಲಿ ಸ್ಯಾರಿ ಅಂಗಡಿಗಳು, ಸೀರೆ ಅಂಗಡಿಗಳು, ಹೀಗೆ ಒಂದೊಂದು ಜಾಗದಲ್ಲಿ ಒಂದೊಂದು ಅಂಗಡಿಗಳು. ಎಷ್ಟು ಸುತ್ತಿದ್ದೀವಿ ಗೊತ್ತಾ, ನನ್ನ ಮಗನಿಗೆ ರಾತ್ರಿ ಜ್ವರ ಬಂದ್ಬಿಟ್ಟಿದೆ, ಅಷ್ಟು ಸುತ್ತಿದ್ದೀವಿ. ಊರಿಗೆ ಬೇರೆ ಹೋಗಬೇಕು ಅಂತ ಅನ್ಕೋತಾ ಇದ್ದೀವಿ, ನೋಡಿದರೆ ನನ್ನ ಮಗನಿಗೆ ಜ್ವರ ಬಂದಿದೆ. ಅವನಿಗೆ ಯಾವಾಗಲೂ ಕೂಡ ಅಷ್ಟೇ, ಯಾವುದಾದ್ರೂ ಕೂಡ ಸ್ಪೆಷಲ್ ಮೂಮೆಂಟ್ಸ್ ಇದ್ದಾಗಲೇ ಅವ್ನು ಹುಷಾರು ತಪ್ಪುವಂಥದ್ದು. ಇಲ್ಲಿ ನೀವು ಕೆಳಗಡೆ ನೀವು ನೋಡ್ತಾ ಇರ್ಬೋದು ಬ್ಲೌಸ್ ಪೀಸ್ಗಳ ಮತ್ತು ಡ್ರೆಸ್ ಮೆಟೀರಿಯಲ್ಸ್ಗಳು ಮತ್ತು ರೆಡಿ ಡ್ರೆಸ್ಗಳು ಅಷ್ಟೇ 800, 850, 900ಗೆ ತುಂಬ ಒಳ್ಳೊಳ್ಳೆ ಡ್ರೆಸ್ಗಳೆಲ್ಲ ಇತ್ತು.
ಅಂದರೆ ಲಾಸ್ಟ್ ಟೈಮ್ ನನ್ನ ಮಗಳಿಗೊಂದು ತೊಗೊಂಡೋಗಿದ್ದಾಗ ಕಲ್ಲರ್ ಹೋಗಿತ್ತು, ಅದಕ್ಕೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಅವರು ಹೇಳಿದರು ಕೂಡ, ಕಾಟನ್ ಮೇಲೆ ತೊಗೊಂಡೋದ್ರೆ ಸ್ವಲ್ಪ ಕಲ್ಲರ್ ಹೋಗುತ್ತೆ, ಇನ್ನು ಬೇರೆ ತೊಗೊಂಡ್ರೆ ಇನ್ನು ಕಲ್ಲರ್ ಹೋಗಲ್ಲ, ಗ್ಯಾರಂಟಿ ಕೊಡ್ತೀವಿ ಅಂದರು. ಆದರೂ ಇರಲಿ ಅಂತ ಅಂದ್ಕೊಂಡು ಬಂದ್ವಿ. ಮತ್ತು
ಇನ್ನು ಪುಣ್ಯನಿಗೆ ಇಯರಿಂಗ್ಸ್ ಬೇಕಾಗಿತ್ತು, ಒಂದು ಜುಮ್ಕ ತೊಗೊಂಡ್ಲು, ಚೆನ್ನಾಗಿತ್ತು. ಇನ್ನು 100 ರುಪೀಸ್ ಕೊಟ್ವಿ ಅಂತ ಅನಿಸುತ್ತೆ. ಅದನ್ನು ಕೂಡ ಚೆನ್ನಾಗಿ ಸುತ್ತಿದ್ದೀವಿ ಫ್ರೆಂಡ್ಸ್. ಇಷ್ಟು ಸುತ್ತಿದ್ದೀವಿ ಸುತ್ತಿದ್ದೀವಿ ಅಂದರೆ, ಈಗ ನನ್ನ ಮಗಳು ಸ್ವಲ್ಪ ಕಾಲೇಜಿಗೆ ಹೋಗೋಕೆ ಶುರು ಮಾಡಿದ್ಮೇಲೆ, ಔಟ್ ಆಫ್ ಮುಂಬೈ ಕಡೆ ಹೋಗೋಕೆ ಶುರು ಮಾಡಿದ್ಮೇಲೆ, ಈಗ ಇವ್ರ ಪಪ್ಪ ಎಲ್ಲ ಹಾಂ ಅಮ್ಮ ಮಗಳು ಮಗ ಮೂರು ಜನನೂ ಹೋಗಿ ತೊಗೊಂಡು ಬನ್ನಿ, ಅಥವಾ ಯಾವುದೇ ಏನೇ ಒಂದು ಸ್ವಲ್ಪ ದೂರದಲ್ಲಿ ತೆಗಿಬೇಕು ತೊಗೋಬೇಕು ಅಂತ ಅಂದರೂ ಕೂಡ ಅಮ್ಮ ಮಗಳು ಹೋಗಿ ಹಾಗೆಯೇ ವಹಿಸ್ಬಿಡ್ತಾರೆ. ಮೊದಲೆಲ್ಲ ಅಟ್ಲೀಸ್ಟ್ ಇವ್ರಿಗೆ ಗೊತ್ತಾಗೋದಿಲ್ಲ, ಅಂದರೆ ಇಷ್ಟು ದೂರ ದೂರ ಹೋಗಿ ಬರಲಿಕ್ಕೆಲ್ಲ ಗೊತ್ತಾಗೋದಿಲ್ಲ ಅಂತ ಸ್ವಲ್ಪ ಹಿಂದೆ ಹಿಂದೆ ಬರ್ತಾಯಿದ್ರು. ಈಗೇನಿಲ್ಲ, ನನ್ನ ಮಗಳು ಕಾಲೇಜ್ಗೆ ಹೋಗೋಕೆ ಶುರು ಮಾಡಿದ್ಮೇಲೆ ಹಾಂ ಹೋಗಿ ನೀವೇ ತೊಗೊಂಡು ಬನ್ನಿ ಅಂತ ನಮಗೇನೆ ವಹಿಸ್ಬಿಡ್ತಾರೆ. ಇದೊಂಥರ ಖುಷಿನೂ ಹೌದು, ಒಂಥರ ಬೇಜಾರು ಹೌದು. ಅವ್ರು ಬಂದಿಲ್ಲ, ಮತ್ತು ಜವಾಬ್ದಾರಿಗಳನ್ನ ನಾನೇ ವಹಿಸ್ಕೋಬೇಕು ಅನ್ನೋದು ಒಂದು ಬೇಜಾರು. ಇತ್ತೀಚೆಗೆ ಅವರು ಸ್ವಲ್ಪ ಕಮ್ಮಿ ಜವಾಬ್ದಾರಿ ತೊಗೋತಾರೆ, ಎಲ್ಲನೂ ನಮಗೆ ವಹಿಸ್ಬಿಡ್ತಾರೆ ಅಂತ. ಮತ್ತು ಒಂದು ಖುಷಿ ಅಂದರೆ ಇನ್ನು ಅವ್ರು ಬರಲಿಲ್ಲ ಅಂದರೆ ಚೆನ್ನಾಗಿ ಸುತ್ಬೋದಲ್ಲ, ನಾವೇ ಮಕ್ಕಳು ನಾವಲ್ವ ಅಂತ ಒಂದು ಅದು ಅನಿಸುತ್ತೆ. ಓಕೆ, ಪರವಾಗಿಲ್ಲ, ಎಲ್ಲ ನಿಭಾಯಿಸೋಣ ಅಲ್ವರ, ಇನ್ನೇನು ಮಾಡೋದು. ನೋಡಿ, ಕೊನೆಗೂ ನನ್ನ ಮಗನಿಗೆ ಬಟ್ಟೆ ಸಿಕ್ತು, ಇಷ್ಟ ಆಯಿತು ಅವನಿಗೆ. ಫಸ್ಟೇ ಸಲ ನೋಡಿದ ತಕ್ಷಣವೇ ಇಷ್ಟ ಆಯಿತು. ಮತ್ತು ಇನ್ನು ಬಟ್ಟೆ ಅಂಗಡಿಯವರು ಹೇಗೆ ಗೊತ್ತಾ, ಮಕ್ಕಳು ಇಷ್ಟಪಟ್ಟರು ಅಂತ ಅಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ಇಷ್ಟ ಆಗಿದೆ, ಇವ್ರು ಬಿಟ್ಟೋಗಲ್ಲ ಅಂತ ಕಮ್ಮಿನೇ ಮಾಡೋಲ್ಲ. ಫಿಕ್ಸ್ ರೇಟ್ ಅಂತ ಅಂದ್ಬಿಟ್ಟು ಒಂದು 10% ಏನೋ ಕಮ್ಮಿ ಮಾಡಿಬಿಟ್ಟು ಲಾಸ್ಟಿಗೆ 2,500 ರೂಪಾಯಿ ಫುಲ್ ಇಸ್ಕೊಂಡ್ರು. ನಾನು ಹಂಗೂ ಕೂಡ ತುಂಬಾ ಬಾರ್ಗಿನ್ ಮಾಡಿದೆ. ಹಾಂ, ಯಾರು ಇವ್ರ ಡ್ಯಾಡಿ ಬಂದಿಲ್ಲ ಅಂತ ನಾವೇ ಅಂದ್ಕೊಂಡೆ, ನೀವು ಹೇಳಿದ ರೇಟೇ ಕೇಳಬೇಡಿ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, 2200ಗೆ ಆದರೂ ಸಹ ಕೊಡಿ ಕೊಡಿ ಅಂತ. ಪ್ಲೀಸ್ ಅವ್ರು ಕೊಡಲಿಲ್ಲ. ನನ್ನ ಮಗನಿಗೆ ಬೇರೆ ಮುಖ ಇಷ್ಟು ದಪ್ಪ ಆಗ್ಬಿಡ್ತು, ಹಾಂ ಮಮ್ಮಿ ಮಮ್ಮಿ ಕೊಡ್ತಾ ಇಲ್ವೇನೋ ಅಂತ. ಇನ್ನೇನು ಮಾಡಲಿ, ಕೊಟ್ಬಿಟ್ಟಿದ್ದಾಯಿತು. ಓಕೆ, ಪರವಾಗಿಲ್ಲ. ಬಟ್ಟೆ ಮತ್ತು ಜೀನ್ಸ್ ಇರ್ಬೋದು, ಅದು ಕ್ಲೋತು ಅಂದರೆ ಫೆಬ್ರಿಕ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಓಕೆ, ಪರವಾಗಿಲ್ಲ. 2,500 ರೂಪಾಯಿ ಕೊಟ್ಟರು, ಓಕೆ ಅಂದ್ಕೊಂಡು ತೊಗೊಂಡಿದ್ದಾಯಿತು. ಈಗ ನಾವು ವಾಪಸ್ ರೈಲ್ವೆ ಸ್ಟೇಷನ್ ಕಡೆ ಬರ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ರೈಲ್ವೆ ಸ್ಟೇಷನ್ ಸಿಕ್ತು. ಸುತ್ತಿ ಸುತ್ತಿ ಸಾಕಾಯ್ತು.
ಇದೆ 4 ಗಂಟೆಗಿನ 10 ನಿಮಿಷ ಬೇಕು. ಬೆಳಗ್ಗೆ ಹೋದಾಗ 11:30 ಆಗಿತ್ತು, ಇಷ್ಟೊತ್ತು ಆಗಿದೆ. ಖಾಲಿ ಒಂದು ನಾನೊಂದು ಸಮೋಸ, ಇವನು ಏನು ವಡಪಾವ್ ಮತ್ತು ಅವಳೊಂದು ಕಚೋರಿ, ಅದಷ್ಟರಲ್ಲಿ ಇದ್ದೀವಿ ಅಷ್ಟೇ. ಇವಾಗ ಊಟ ಮಾಡಬೇಕು. ಬೆಳಗ್ಗೆ ಹೋಗ್ಬೇಕಾದ್ರೆ ಅಡುಗೆ ಮಾಡಿ ಹೋಗಿದ್ದೆ.
ನನ್ನ ಮುಖ ತೋರಿಸ್ಬೇಡಿ.
ಏನೇನು ತಂದೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಬ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಾಯ್.
ಮೊದಲನೇದಾಗಿ ನೋಡಿ, ಕೈಗೆ ಚಪ್ಪಲೇ ಸಿಕ್ತು. ಚಪ್ಪಲ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಅವನಿಗೂ ಕೂಡ ಇಷ್ಟ ಆಯಿತು, ಅದಕ್ಕೆ ಇದನ್ನು ತೊಗೊಂಡೆ. ಚಪ್ಪಲ್ ರೇಟ್ ಬಂದು 380 ಇರ್ಬೋದೇನೋ ಅನಿಸುತ್ತೆ. ಇನ್ನು ಬ್ಯಾಗ್ ಜಲ್ದಿ ಜಲ್ದಿನೇ ತಿಳಿಸ್ಬಿಡ್ತೀನಿ, ವೀಡಿಯೋ ಲಾಂಗ್ ಆದರೆ ನಿಮಗೂ ಕೂಡ ನೋಡಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ ಅಲ್ವರ. ನೋಡಿ, ನಾನು ಈ ಬ್ಯಾಗ್ನ ತೊಗೊಂಡೆ. ಯಾವುದೇ ರೀತಿ ಬ್ರ್ಯಾಂಡೆಡ್ ಬ್ಯಾಗ್ ಅಲ್ಲ, ಬ್ರ್ಯಾಂಡೆಡ್ ಬ್ಯಾಗು ಇಷ್ಟು ಕಮ್ಮಿಗೆ ಸಿಗೋದು ಇಲ್ಲ. ಇಷ್ಟ ಆಯಿತು. ಅಯ್ಯೋ ಬ್ರ್ಯಾಂಡೆಡ್ ಬಿಡಿ, ಏನು ಮಾಡಬೇಕು ಬ್ರ್ಯಾಂಡೆಡು, ಒಟ್ಟಿನಲ್ಲಿ ಇಟ್ಕೊಂಡಾಗ ಚೆನ್ನಾಗಿ ಕಾಣಿಸ್ಬೇಕು. ಮತ್ತು ಕಲ್ಲರ್ ಇರ್ಬೋದು, ಮತ್ತು ಬ್ಯಾಗ್ ಡಿಸೈನು, ಅದು ಶೇಪು ಅದೆಲ್ಲ ಸಹ ಚೆನ್ನಾಗಿರಬೇಕು, ಅದಷ್ಟೇ. ಅದರದ್ದು ಒಂದು ಬ್ರ್ಯಾಂಡ್ ಅನ್ನೋದು ಒಂದು ನೇಮ್ ಇಟ್ಕೊಂಡು ಏನು ಮಾಡಬೇಕಾಗಿದೆ, ಸಾವಿರಾರು ರೂಪಾಯಿ. ನನ್ನ ಮಗಳದು ಅದು ಅವಳು ಅದು ಬ್ಯಾಗ್ ತೊಗೊಂಡ್ಲು, ಸೈಡ್ ಬ್ಯಾಗ್ನ. ಅವಳ ಹತ್ರ ಇತ್ತು, ತೊಗೊಳೋದಿಲ್ಲ ಅಂತ ಹೇಳ್ತಿದ್ಲು. ನಾನು ತೊಗೊಂಡಿದ್ದಕ್ಕೆ ಅವ್ರ ಡ್ಯಾಡಿಗೆ ಕಾಲ್ ಮಾಡಿ ಹೇಳ್ತಾಳೆ, ಪಪ್ಪ ಮಮ್ಮಿ ಬ್ಯಾಗ್ ತೊಗೋತಾ ಇದ್ದಾರಲ್ಲ, ನಾನು ಒಂದು ಜೊತೆ ತೊಗೊಳ್ಳಾ ಅಂತ. ಮಕ್ಕಳು ನೋಡಿ ತುಂಬಾ ಬುದ್ಧಿವಂತರು. ಹಾಂ ಸರಿ ತಗೋ ಮಗಳೇ, ಅಮ್ಮಂಗೆ ಹೇಳ್ತೀನಿ ಅಂತ ಅವ್ರು ಆ ಕಡೆಯಿಂದ ಫೋನ್ ಮಾಡಿ ನನಗೆ ಹೇಳ್ತಿದ್ದಾರೆ. ಸರಿ ಅಂದ್ಕೊಂಡು ಅವಳಿಗೊಂದು ಬ್ಯಾಗ್ ಕೊಡಿಸಿದಾಯಿತು. ಮತ್ತು ಇನ್ನು ಸ್ವಲ್ಪನೇ ಮೆಟೀರಿಯಲ್ ತೊಗೊಂಡಿದ್ದು, ಜುಮ್ಕಾ ಅದೆಲ್ಲ ನೋಡಿದ್ರಲ್ಲ ನೀವು. ಏಕೆ ಅಂತಂದರೆ ಇಲ್ಲಿ ನಮ್ಮ ಪಕ್ಕದಲ್ಲೇ ಶಾಪ್ ಇದೆ, ಅಲ್ಲಿ ಹೋಗಿ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ನೆಕ್ ಪೀಸ್ ತೊಗೊಳಕ್ಕೆ ಹೋಗಿದ್ವಲ್ಲ, ಹಾಗಾಗಿ ಅಲ್ಲೊಂದು ಕಣ್ಣಿಗೆ ಕಾಣೋ ಅಂಥದ್ದು ತೊಗೊಂಡಿದ್ದು ಅಷ್ಟೇ. ಏಕೆಂದರೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದು ನೆಕ್ ಪೀಸು, ಬರಬೇಕಾದ್ರೆ ತೊಗೊಂಡು ಬಂದೆ ಅಲ್ವರ, ಆಗಾಗಲೇ ಫುಲ್ ಟಯರ್ಡ್ ಆಗಿತ್ತು. ಹಾಗಾಗಿ ಇನ್ನು ಎಕ್ಸ್ಟ್ರಾ ಇನ್ನೇನು ಸಹ ತೊಗೊಳಕ್ಕೆ ಹೋಗಲಿಲ್ಲ. ಅದೇ ಮೇಕಪ್ ಸಾಮಾನುಗಳು, ಇನ್ನು ಕಣ್ಣಿಗೆ ಏನೇನು ಕಾಣಿಸ್ತೋ ಅಲ್ಲಿ ಎದ್ದೆದ್ರುಗಡೆ ಅದಷ್ಟೇ ಎತ್ಕೊಂಡು ನೆಕ್ ಪೀಸ್ ಎತ್ಕೊಂಡು ಬಂದಿದ್ದಾಯಿತು. ಇನ್ನು ಒಂದು ಮೆಹಂದಿ ತೊಗೊಂಡೆ. ಗೊತ್ತಿಲ್ಲ ಹಾಕ್ಲಿಕ್ಕೆ ಟೈಮ್ ಸಿಗುತ್ತೋ ಇಲ್ವೋ, ಪ್ರತಿ ಸಲನೂ ಮೆಹಂದಿ ಇಷ್ಟಪಟ್ಟು ತೊಗೋತೀನಿ, ಹಾಕೊಳ್ಳೋಕೆ ಮಾತ್ರ ಟೈಮ್ ಸಿಗೋದಿಲ್ಲ. ಗಣಪತಿ ಟೈಮ್ನಲ್ಲೂ ಅಷ್ಟೇ. ಇನ್ನು ನನ್ನ ಮಗ ಒಂದು ವಾಚ್ ತೊಗೊಂಡ. ಅವನಂತೂ ಯಾವಾಗಲೂ ಕೂಡ ದಾದರ್ ಈ ಥರ ಹೋದಾಗ ವಾಚ್ ತೊಗೋತಲೇ ಇರ್ತಾನೆ, ಆದರೆ ಯೂಸ್ ಮಾಡೋದಿಲ್ಲ. ಅದಕ್ಕೆ ನಾವು ಕಾಸ್ಟ್ಲಿದು ಕೊಡ್ಸೋಕೆ ಹೋಗೋದೇ ಇಲ್ಲ. ಇದ್ದಾವೆ ಒಂದು 3-4 ಇದೆ, ಆದರೆ ಎಲ್ಲಿ ಹಾಕೋತಾನೆ, ಹಾಕೊಳ್ಳೋದೇ ಇಲ್ಲ. ಇನ್ನು ನನ್ನ ಮಗಂದು ಬಟ್ಟೆ ತುಂಬಾ ಇಷ್ಟ ಆಯಿತು, ಇದಕ್ಕೋಸ್ಕರನೇ ಇಂಪಾರ್ಟೆಂಟಾಗಿ ಹೋಗಿದ್ದು. ಇನ್ನು ಬಾಕಿದೆಲ್ಲ ನಾವು ಇಲ್ಲೇ ಕೂಡ ತೊಗೋಬೋದಾಗಿತ್ತು, ಬಟ್ಟೆಗೋಸ್ಕರ ಹೋಗಿದ್ದು. ಅದು ಚೆನ್ನಾಗಿದೆ, ಚೆನ್ನಾಗಿ ಸಿಕ್ತು, ಹುಡ್ಕಿದ ತಕ್ಕ ಹಾಗೆ ಸಿಕ್ತು. ಅವನಿಗೆ ಚೆನ್ನಾಗೂ ಕೂಡ ಒಪ್ತಾ ಇದೆ, ಮತ್ತು ಅವನಿಗೂ ಕೂಡ ಇಷ್ಟ ಆಯಿತು. ಏಕೆಂದರೆ ಅವನು ಇಷ್ಟಪಡೋದು ತುಂಬಾ ಕಮ್ಮಿ. ಜೀನ್ಸ್ ಕೂಡ ಅಷ್ಟೇ, ಫ್ಯಾಬ್ರಿಕ್ ಅಂತೂ ತುಂಬಾ ಚೆನ್ನಾಗಿದೆ, ಅವನಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಅದು ಮುಖ್ಯ ಅಲ್ವರ. ಮತ್ತು ಮಕ್ಕಳು ಇಷ್ಟಪಡೋದು ಮುಖ್ಯ, ಏಕೆಂದರೆ ಸ್ವಲ್ಪ ನಮಗೂ ಕೂಡ ಒಳ್ಳೊಳ್ಳೆ ಶಾಪಿಂಗ್ ಆಗಿತ್ತು. ಇನ್ನು ನನ್ನ ಮಗನಿಗೆ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ಅವನಿಗೋಸ್ಕರ ಹೋಗಿದ್ದಾಯಿತು. ಮತ್ತು ಅವ್ನಿಗೆ ಇನ್ನೂ ಒಂದಿತ್ತು, ನೀವೆಲ್ಲ ದಾದರ್ಗೆಲ್ಲ ಹೋಗಿ ಶಾಪ್ ಮಾಡಿದ್ದೀರಿ ಮಮ್ಮಿ, ನನಗೆ ಇಲ್ಲೇ ಕೊಡಿಸ್ತಾ ಇದ್ದೀರಲ್ಲ ಅಂತ ಮಕ್ಳಿಗೆ ಅದೊಂದು. ಮಮ್ಮಿ ಪಾಪ ಎಲ್ಲೋಗಿ ಮಾಡಿರ್ತಾರೆ ಅಲ್ಲೇ ತೊಗೋಬೇಕು, ಅದರಲ್ಲೂ ಸ್ಪೆಷಲಿ ಅವ್ರ ಅಕ್ಕನ ಮೇಲೆ. ನೋಡಿ ಇದೊಂದು ಮಗಳು ತೊಗೊಂಡ್ಲು. ಏನು ಹೇಳ್ತಾ ಇದ್ದೆ ಅಂದರೆ, ಹಾಂ, ನಾವು ಯಾವ ಯಾವ ಏರಿಯಾದಲ್ಲಿ ತೊಗೊಂಡಿರ್ತೀವಿ ಮಕ್ಳಿಗೂ ಅದೇ. ನಮ್ಮ ಮಕ್ಳುಗಳಿಗೆ ದಾದರ್ ಅಂದರೆ ಅದು ಏನೋ ಒಂದು, ಅಂದರೆ ಅಲ್ಲಿ ಒಂದು ತರೋಕೆ ಹೋದರೆ ಅಲ್ಲಿ 10 ತಂದಿರ್ತೀವಿ. ಅದಕ್ಕೋಸ್ಕರ ನನ್ಗೆ ದಾದರ್ಗೆ ಹೋಗೋಕ್ಕೇ ಇಷ್ಟ ಆಗೋದಿಲ್ಲ. ಅಂದರೆ ಇಷ್ಟ ಅಂದರೆ ಸುತ್ತಾಡೋಕ್ಕೆಲ್ಲ ಇಷ್ಟ, ಆದರೆ ಏನು ಮಾಡೋದು, ಒಂದು ತೊಗೊಂಡು ಬರೋಕ್ಕೋಗಿ ಅದನ್ನು 10 ತೊಗೊಂಡು ಬಂದಿದ್ದಾಗುತ್ತೆ. ಜೊತೆಗೆ ಒಂದು ಸೂಟ್ಕೇಸ್ನು ಕೂಡ ಬೇಕಿತ್ತು. ನಮ್ಮದು ತುಂಬ ವರ್ಷದಿಂದ ಒಂದೆರಡಿದೆ, ಅದು ಒಂದು 10 ವರ್ಷದಿಂದ ಯೂಸ್ ಮಾಡ್ತಾಯಿದ್ವಿ. ಅದು ಹಾಳಾಗಿಲ್ಲ, ಆದರೆ ಯೂಸ್ ಮಾಡಿ ಮಾಡಿ ನಮಗಂತೂ ಬೋರಾಗಿತ್ತು. ನಮ್ಮ ಮಕ್ಕಳು, ಪಪ್ಪ ಎಷ್ಟು ವರ್ಷದಿಂದ ನಾವು ಅದನ್ನೇ ತೊಗೊಂಡೋಗ್ತಿದ್ದೀವಿ, ಪ್ಲೀಸ್ ಬೇರೆದು ಕೊಡಿಸಿ ಅಲ್ವಾ ಅಂತ. ಓಕೆ ಟೀಕೆ ತೊಗೊಳ್ಳಿ ಅಂದ್ಕೊಂಡು ತೊಗೊಂಡಿದ್ದಾಯಿತು. ಇದು ಕೂಡ ಏನು ಬ್ರ್ಯಾಂಡ್ ಏನಲ್ಲ, ಲೋಕಲ್ ಕಂಪನಿನೇ. ಇದನ್ನು ಕೂಡ ತೊಗೊಂಡು ಬಂದ್ವಿ. ಇದನ್ನು ಎತ್ಕೊಂಡು ಬರೋಕ್ಕೆ ಸ್ವಲ್ಪ ಹಿಂಸೆ ಆಯ್ತಿತ್ತು, ಆದರೂ ಇಟ್ಕೊಂಡು ಬಂದಿದ್ದಾಯಿತು. ಇನ್ನು ನನ್ನ ಮಗನಿಗೆ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ಶರ್ಟ್ಸ್ಗಳು ಬೇಕಿತ್ತು, ಅದನ್ನು ಕೂಡ ತೊಗೊಂಡ್ವಿ. ಇನ್ನೂ ಚಿಕ್ಕ ಪುಟ್ಟದು ಅಂತ ಏನೇನೋ ಖರೀದಿ ಮಾಡಿದ್ವಿ. ಸುಮಾರು ಒಂದು 8,000 ದುಡ್ಡು ತೊಗೊಂಡೋಗಿದ್ವಿ, ಎಲ್ಲ ಖಾಲಿ ಆಯಿತು. ಆದರೆ ಇಲ್ಲಿ ಬಂದು ನಾನು ಸಾಮಾನು ಹುಡುಕ್ತಾಯಿದ್ದೀನಿ, ಯಾಕೆಂದರೆ ಇಷ್ಟೇ ಇಷ್ಟ ಇಷ್ಟೊಂದು ದುಡ್ಡಿಗೆ ಅಂತ ಅನ್ನಿಸ್ತಿತ್ತು. ಜೊತೆಗೆ ಇನ್ನೂ ತುಂಬ ಚಿಕ್ಕ ಪುಟ್ಟ ಸಾಮಾನುಗಳು, ಮಕ್ಳುಗಳು ನಿಮಗೆ ಗೊತ್ತಲ್ಲ, ತಂದ ತಕ್ಷಣವೇ ಹಾಕ್ಕೊಂಡು ನೋಡಿಬಿಡ್ಬೇಕು ಅಂತ ಕೆಲವೊಂದು ತೆಗೆದಿದ್ದಾಳೆ. ಅದು ನಿಮಗೆ ತೋರಿಸ್ಲಿಕ್ಕೆ ನನಗೆ ಕೈಗೆ ಸಿಗಲಿಲ್ಲ. ಏನೇನು ತಕ್ಷಣ ಕೈಗೆ ಸಿಕ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಾಯ್.